ಅದು ಅವ್ರಿಗೆ ಬಿಟ್ಟಿದ್ರು ಶಾಸಕನ ಎಲ್ಲರೂ ಮಾಡಲಿ ಅಲ್ಟಿಮೇಟ್ಲಿ ಕಾನೂನಿನ ವ್ಯಾಪ್ತಿಗೆ ಈಗ ಚೆಂಡೋಗಿದೆ ಹೈಕೋರ್ಟ್ನಲ್ಲಿ ಕೇಸಿದೆ ಈ ಈ ಕೇಸು ಕಾನೂನಿನ ಪರವಾಗಿ ಇತ್ಯರ್ಥ ಆಗಬೇಕು ಕಾನೂನಲ್ಲಿ ಹೈಕೋರ್ಟಲ್ಲಿ ಏನಾಗ್ತದೆ ಅದರ ಮೇಲಿನ ಮುಂದಿನ ಬೆಳವಣಿಗೆ ಮಿಕ್ಕಿದ್ದೆಲ್ಲವೂ ಕೂಡ ಕೋರ್ಟಿನ ಹೊರಗಡೆ ನಡೆಯುವಂಥದ್ದು ಅವರು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ರಾಜಕೀಯ ತಂತ್ರವನ್ನು ಮಾಡ್ತಾಯಿದ್ದಾರೆ ವಾಪಸ್ ಈ ಪ್ರತಿಯೊಂದು ಮಸೂದೆಗೆ ಕ್ವಶನ್ಸ್ ಕೇಳಿದ್ದಾರೆ ಸಮಾಪಕ ಉತ್ತರ ಕೊಡಬೇಕು ಮತ್ತು ಕೆಲವು ಮಸೂದೆಗಳನ್ನು ಸಾರ್ವಜನಿಕವಾಗಿ ಹಿತಾಸಕ್ತಿಯಲ್ಲಿ ಇಲ್ಲದೆ ಇರುವಂಥ ಅದು ತಡೆ ಹಿಡಿಯೋಕ್ಕೂ ಇದೆ ಮತ್ತು ಮುಂದೆ ಪ್ರೆಸಿಡೆಂಟ್ಗೂ ಕೂಡ ಕಳಿಸುವಂಥ ಅಧಿಕಾರ ಇದೆ ಹೀಗಾಗಿ ಅದು ರಾಜ್ಯಪಾಲರು ಸರ್ಕಾರ ನಡುವೆ ಇರುವಂಥ ವ್ಯವಹಾರ ಸರ್ ಈಗ ಚಿಂದಾಲ್ ಕಂಪ್ನಿಗೆ ಪ್ರಭಾರಿ ಮಾಡಿಕೊಂಡಿರ್ತಾರೆ ಸಚಿವ ಸಂಪುಟದಲ್ಲಿ ಅಷ್ಟೇ ಅಲ್ಲ ಸಾರ್ವಜನಿಕವಾಗಿ ವಿರೋಧ ಇದೆ ಹಿಂದೆ ನಾವು ಕೊಡುವಂಥ ಸಂದರ್ಭದಲ್ಲಿ ವಿರೋಧ ಬಂದಾಗ ಅದು ಹಿಂತೆ ಇದೇ ಕಾಂಗ್ರೆಸ್ನವರು ತೀವ್ರವಾಗಿ ವಿರೋಧ ಮಾಡಿದ್ದರು ಈಗ ಅದೇ ನಿರ್ಣಯವನ್ನು ಈಗ ಅಂಗೀಕಾರ ಮಾಡೋದು ಏನು ಅಂದರೆ ಕಾಂಗ್ರೆಸ್ನವರು ಎರಡು ನ್ಯಾಯಾಲಯ ತೋರಿಸ್ತದೆ ವಿರೋಧ ಪಕ್ಷದಲ್ಲಿ ಇದ್ದಾಗ ಒಂಥರ ಆಡಳಿತ ಪಕ್ಷದಾಗ ಅದು ನೋಡೋಣ ಕಾದ್ ನೋಡೋಣ